ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿಯಲ್ಲಿ ಭೀಮನ ಅಮಾವಾಸ್ಯೆ ಹಾಗೂ ಹತ್ತೊಂಬತ್ತು ವರ್ಷದ ಹಿನ್ನೆಲೆ ಮಹದೇಶ್ವರ ಸ್ವಾಮಿ ಪೂಜಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಇಂದು ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ನಿನ್ನೆಯಿಂದಲೇ ಅನ್ನ ಸಂತರ್ಪಣೆ ಬಿಡುವಿಲ್ಲದೆ ನಡೆಯಿತು. ಇಂದು ಸಂಜೆಯವರೆಗೂ ಲಕ್ಷಾಂತರ ಜನ ಭಕ್ತರು ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದ ವಿನಿಯೋಗ ಮಾಡಿದರು. ಜಾತ್ರೆಯ ವಿಶೇಷತೆಯನ್ನ ಕುರಿತು ಮುಖಂಡರು, ರೈತರು ಹಾಗೂ ಅರ್ಚಕರು ತಿಳಿಸಿದರು. ಭಕ್ತರಿಗೆ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ನೀಡಿದರು. ಸಾರ್ವಜನಿಕರಿಗೆ, ಭಕ್ತರಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಿದ ಟ್ರಸ್ಟ್ನವರಿಗೆ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿಗಾರ Manikanta Nayak, Karnataka Power T V news, Chamarajanagar.
ಸ್ವಾಮಿ, ಯಾವಾಗ ಸತ್ಯವನ್ನು
ಹಂಗೆ ಮುಂದೆ ಬನ್ನಿ ಅಮ್ಮ, ನೋಡ್ಕೊಂಡ್ ಬನ್ನಿ ಅಮ್ಮ. ಮುಂದೆ ಬನ್ನಿ, ಮುಂದೆ ಬನ್ನಿ, ಹಂಗೆ ಮುಂದೆ ಬನ್ನಿ, ನೋಡ್ಕೊಂಡು ನೋಡ್ಕೊಂಡು ನಡ್ರಿ ನಡ್ರಿ ನಡೀರಿ. ಎಲ್ಲ ಹೊರಗಡೆ ಕಮ್ಮ, ಇಲ್ಲಿ ಏನು ಇಲ್ಲ, ಕೈ ಮುಗ್ಕೊಂಡು ಹೋಯ್ತಿರೋ ಅಷ್ಟೇ.
ಕೈ ಮುಕ್ಕೊಂಡು ಹೋಯ್ತಾರ ಅಷ್ಟೇ, ಎಲ್ಲ ಹೊರಗಡೆನೆ. ನಡೀರಿ ನಡೀರಿ, ಬನ್ನಿಮ್ಮ, ಬನ್ನಿ ತಾತ, ಹಂಗೆ ಬನ್ನಿ ತಾತ, ನಡೀರಮ್ಮ, ನಡೀರಿ ಹಂಗೆ ತಾತ, ನಡೀರಿ ತಾತ ಹಂಗೆ.
ಮಹದೇಶ್ವರ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಸುಮಾರು ಹತ್ತೊಂಬತ್ತುಗಳಾಯ್ತು. ಇದು ಸಂತೆ ಬಹಳ ಅದ್ಭುತವಾಗಿ ಇಲ್ಲಿ ನಮ್ಮ ಗ್ರಾಮಸ್ಥರು ಚೆನ್ನಾಗಿ ನಡೆಸ್ಕೊಡ್ತಾರೆ.
ಕೈ ಬಿಡಿ ಅಮ್ಮ, ಮೇಡಮ್ ಅಲ್ಲಿ ಕಳಿಸಿ ಮೇಡಮ್.
ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆವರೆಗೂ.
ನಡೀರಿ ಹಂಗೆ ನಡ್ರಿ, ನೋಡ್ಕೊಂಡ್ರಿ ಹಂಗೆ ನಡ್ರಿ, ಮಂಗಳ ತಗೊಂಡು ಹೋಗಿಮ್ಮ.
ಬೆಳಗ್ಗೆ ನಾಲ್ಕು ಗಂಟೆಗೆ ಆ, ರುದ್ರಾಭಿಷೇಕ ಮಾಡ್ತೀವಿ. ಅದಾದ್ಮೇಲೆ ಭಕ್ತರಿಗೆ ಮಂಗಳಾರತಿ
ನಡೀರಿ ನಡ್ರಿ ಹಂಗೆ ನಡ್ರಿ.
ಮ- ಪುನಃ ಮಧ್ಯಾಹ್ನ ಊಟ ಅರ್ಪಣೆಗಳು
ನಡ್ರಮ್ಮ, ಮಂಗಳ ತಗೊಂಡು ಕ್ಲೋಸ್ ಮಾಡ್ಬೇಡಿ. ಹಂಗೆ ನಡ್ರಮ್ಮ, ಹಂಗೆ ನಡ್ರಿ
ವಾರ ಆ, ಮತ್ತು ಸೋಮವಾರ, ಆ, ಮಂಗಳವಾರ, ಮಂಗಳವಾರ ಅಮಾವಾಸ್ಯೆಗಳು ಪ್ರತಿ ತಿಂಗಳು ಅಮಾವಾಸ್ಯೆಗಳು
ತಿಂಗ ತಿಂಗ ಅಮಾಸೆ ಅಮಾವಾಸ್ಯೆಗಳು ಇರ್ತಾವ.
ನಡ್ರಿ ನಡೀರಿ ನಡ್ರಿ
ಅಮಾವಾಸ್ಯೆಗಳಲ್ಲಿ ನಡೆದು
ಅವಾಗ ಎಲ್ಲ ಕೊಡ್ತೀವಿ ಈ ತಿಂಡಿನ.
ಆಮೇಲೆ ಅನ್ನದಾನ ಚೆನ್ನಾಗಿ ನಡ ಅನ್ನದಾನ ಚೆನ್ನಾಗಿ ನಡೆಯುತ್ತೆ ಸರ್.
ಬಾತ್ ಮಾಡಿ ಕೊಡ್ತೀವಿ. ತಿಂಗ ತಿಂಗ ಬಾತ್ ಮಾಡಿ ಅಮಾವಾಸ್ಯೆ ದಿನಕ್ಕೆ.
ಸುಮಾರು ಒಂದು ತಿಂಗಳು ಒಂದು ತಿಂಗಳಿಗೆ ಮೂರು ಕ್ವಿಂಟಲ್ ಬಾತು ಎಲ್ಲ ನಡೆಯುತ್ತೆ ಪ್ರತಿ ತಿಂಗಳು
ನಡೀರಿ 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 ಹಂಗೆ ನಡೀರಮ್ಮ.
ಅಮಾವಾಸ್ಯೆ ಅಮಾವಾಸ್ಯೆಗೆ ಪ್ರಸಾದ ಇರ್ತದೆ.
ಅಮಾವಾಸ್ಯೆಗೆ, ಪ್ರತಿ ತಿಂಗಳಿಗೆ ಅಮಾವಾಸ್ಯೆಗೆ.
ಬಿಸಿಬೇಳೆ ಬಾತ್ ಮಾಡ್ತೀವಿ.
ಟ್ರಸ್ಟ್ ವತಿಯಿಂದ ಸಂತೆಮರಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರು ಸೇರಿ ಇವತ್ತಿನ ಸಂತೆ ಇವತ್ತು ಏರ್ಪಡಿಸಿದ್ದಾರೆ. ಸುಮಾರು ಐವತ್ತು ಸಾವಿರಕ್ಕೆ ಇವತ್ತು ಅನ್ನ ಅನ್ನ ಸಂತರ್ಪಣೆ ಆಗಿ ಇನ್ನೂ ಜನ ಫುಲ್ ಬರ್ತಾ ಇದ್ದಾರೆ. ಗ್ರಾಮಗಳಿಗೆ ಹಾಗೂ ಇಲ್ಲಿ ಎಲ್ಲಾ ಜನಗಳು ಒಳ್ಳೆ ಅಂತ ಇವತ್ತು ಸಂದರ್ಭ ನಾವು ಕೇಳ್ಕೊತಾ ಇದ್ದೀವಿ.
ಇವತ್ತು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಹೆಚ್ಚು ಕಡಿಮೆ ನಿನ್ನೆ ಸಂಜೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಬಾತು ಇದು ಮಾಡಿದ್ರು ಹನ್ನೊಂದು ಗಂಟೆವರೆಗೂ. ಇವತ್ತು ಬೆಳಿಗ್ಗೆ ಹನ್ನೊಂದರಿಂದ ಇಲ್ಲಿ ತನಕ ಇನ್ನೂ ಜನಸಾಗರನೇ ತುಂಬಿ ತೊಳುತ್ತೆ. ಯಾಕಂದ್ರೆ ಇವತ್ತು ಅರವತ್ತು ಸಾವಿರಕ್ಕೂ ಮೀರಿ ಜನ ಬರ್ತಾ ಇದೆ ಅನ್ನೋ ನಿರೀಕ್ಷೆ ಇದೆ. ಒಟ್ಲಿ ಎಲ್ಲಾ ಜನರು ಹೆಚ್ಚಿನ ಸಹಕಾರ ಮಾಡಿ ತನ ಧನ ಧಾನ್ಯ ದುಡ್ಡು ಎಲ್ಲ ಕೊಟ್ಟು ಸಹಕರಿಸಿ ಇದ್ ಮಾಡಿದ್ದಾರೆ. ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಹೊಸವಾಟಿ, ಕಾವದವಾಡಿ, ಯಗೋಡಿಪುರ, ದೇಶವಳ್ಳಿ, ಕೆಂಪನಪುರ ಎಲ್ಲ ಸುತ್ತಮುತ್ತಲ ನೂರ ಐವತ್ತು ನಲವತ್ತೈವತ್ತು ಗ್ರಾಮಗಳನ್ನವರು ಎಲ್ಲರೂ ಹಗಲಿರುಳು ದುಡಿದು ಸಹಕಾರ ಕೊಡ್ತಾ ಇದ್ದಾರೆ. ಇಂಚಿನ ಮಹದೇಶ್ವರ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನು ಇವತ್ತು ಹದಿನೆಂಟು ಹತ್ತೊಂಬತ್ತು ಕಾರ್ಯಕ್ರಮ ಇದು. ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ವಿಜೃಂಭಣೆಯನ್ನು ಮಾಡೋದಕ್ಕೆ ಮಹದೇಶ್ವರ ಮತ್ತು ಜನರು ಸಹಕಾರ ಕೊಟ್ಟು ಆ ಭಗವಂತನೇ ಎಲ್ಲರೂ ಸಹಕಾರ ಕೊಟ್ಟು ಭಗವಂತನ ಕೂಡ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಮಾಡ್ತಾ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಸನ್ನಿಧಿಯಲ್ಲಿ ಭಕ್ತಿಯ ಎಲ್ಲ ಕಡೆ ಜನರು ಸಾಕೋಪದಿಯಲ್ಲಿ ಬರ್ತಾರೆ. ಚನ್ನಮ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಂತೆಮರಳಿಯ ಬಸವೇಶ್ವರದ ಮುಂಭಾಗದಿಂದ ಹೊರಟ ಮೆರವಣಿಗೆ ರಾತ್ರಿ ಬಂದು ಇಲ್ಲಿ ತಲುಪಿದೆ. ಇಲ್ಲಿ ಸುಮಾರು ಸುತ್ತಮುತ್ತ ಗ್ರಾಮಸ್ಥರು ಸಂತೆಮರಳಿಯವರ ನೇತೃತ್ವದಲ್ಲಿ ಭವ್ಯವಾದಂತಹ ರುಚಿಕಟ್ಟಾದಂತಹ ಆಹಾರವನ್ನು ತಯಾರಿಸಿದ್ದಾರೆ. ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ ಎನ್ನುವಂತೆ ನಿಜವಾಗ್ಲೂ ಕೂಡ ಈ ಕ ಇದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಹಾಲು ಮಲೆ, ಜೇನು ಮಲೆ, ಗುರುಗಂಜಿ ಮಲೆ ಎನ್ನುವ ರೀತಿಯಲ್ಲಿ ಮಹದೇಶ್ವರನ ಭಕ್ತರು ಎಲ್ಲ ಸುಮಾರು ಅರವತ್ತು ಎಪ್ಪತ್ತು ಕಿಲೋಮೀಟರ್ಗಳಿದ್ದು ಇಲ್ಲಿಗೆ ಬಂದು ದಿವ್ಯ ದರ್ಶನವನ್ನು ಪಡೀತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸುತ್ತಮುತ್ತಲ ಗ್ರಾಮದವರು ಅಡುಗೆ ನಮ್ಮ ಸಂತೆಮಳ್ಳಿಯವರ ನೇತೃತ್ವದಲ್ಲಿ ಅಡುಗೆ ಮಾಡಿದಂಥ ಅಡುಗೆಯನ್ನು ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಬಡಿಸ್ತಾ ಇದ್ದಾರೆ. ಒಂದು ವೇಳೆ ಆಷಾಢ ಮಾಸ ಕೆಟ್ಟ ಮಾಸ ಅಂತಾರೆ, ನಿಜವಾಗ್ಲೂ ಕೂಡ ಶ್ರೇಷ್ಠವಾದಂಥ ಮಾಸ ಆಷಾಢ ಮಾಸ. ಆಷಾಢ ಮಾಸ ನಿಜವಾಗ್ಲೂ ಕೂಡ ನಂಬಿ ಕೆಟ್ಟವರೆಲ್ಲವೋ ಮಹಾದೇವನ, ನಂಬದೆ ಕೆಟ್ಟರೆ ಕೆಡಲಿ ಅಂತ ಹೇಳ್ತಾರೆ. ಹಾಗೆ ಮಹದೇಶ್ವರ ಎಲ್ಲರಿಗೂ ಕೂಡ ಒಳ್ಳೆಯ ಆರೋಗ್ಯವನ್ನ, ಆ ಐಶ್ವರ್ಯವನ್ನ, ಸಂತೋಷವನ್ನ ಕರುಣಿಸ್ತಿ ಅಂತೇಳಿ ನಮ್ಮ ಸಂತೆಮಳ್ಳಿ ಗ್ರಾಮದವರು ಇದನ್ನು ನಿಜವಾಗ್ಲೂ ಕೂಡ ಒಗ್ಗಟ್ಟಾಗಿ ಅಚ್ಚುಕಟ್ಟಾಗಿ ನಿಜವಾಗಿ ಎಲ್ಲ ರುಚಿಕರವಾದಂಥ ಆಹಾರವನ್ನು ಬೇಯಿಸಿದ್ದಾರೆ. ಈಗಾಗಲೇ ಸುಮಾರು ಏಳು ಎಂಟು ಕೊಪ್ಪರಿಗೆ ಸಾಂಬಾರು ಮುಗಿದಿದೆ, ಹುಳಿ ಮುಗಿದಿದೆ, ಪಾಯಸ ಮುಗಿದಿದೆ. ಸುಮಾರು ಐವತ್ತು ಅರವತ್ತು ಕ್ವಿಂಟಲ್ ಅಕ್ಕಿ ಅನ್ನವನ್ನು ಮಾಡಿ ಎಲ್ಲ ಭಕ್ತರು ಕೂಡ ಒಗ್ಗಟ್ಟಾಗಿ ತಾವೇ ಸ್ವ ಸ್ವಯಂ ಪ್ರೇರಿತವಾಗಿ ಬಂದು ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಆಶ್ಚರ್ಯ. ಇದು ಅನುಕರಣೀಯವಾದದ್ದು ಅಂತ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೀನಿ. ಯಾಕೆಂದರೆ ಸುಮಾರು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಕಡೆಯಿಂದ ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿ ಎಲ್ಲಿದ್ದರೂ ಕೂಡ ಮಲೆ ಮಹದೇಶ್ವರ ಸಂತೆಮರಳಿಗೆ ಬರ್ತಾರೆ. ನಿಜವಾಗ್ಲೂ ಕೂಡ ಈ ಜನ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದಿಲ್ಲ. ಈ ಭಗವಂತ ಎಲ್ಲರಿಗೂ ಕೂಡ ಆಯುರಾರೋಗ್ಯವನ್ನು ಕೊಟ್ಟು ಸುಖ ಶಾಂತಿಯನ್ನು ಕರುಣಿಸ್ತೀನಿ ಅಂತೇಳಿ ಮಲೆ ಮಹದೇಶ್ವರನ ಬೇಡ್ಕೊಳ್ತೀನಿ. ಜೈ ಮಲೆ ಮಹದೇಶ್ವರ.
ಪ್ರತಿ ವರ್ಷ ಮಾಡೋ ಈ ವರ್ಷನೂ ಹತ್ತೊಂಬತ್ತು ವರ್ಷದ ಭೀಮನ ಮಸೆ ಪ್ರಯತ್ನ ಭಾಳ ಅದ್ದೂರಿಯಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗೆ ಮತ್ತೆ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟು ಮಾಧ್ಯಮದವರು ನಿನ್ನೆಯಿಂದ ಬಂದು ಭಾಳ ಕೊಟ್ಟು ಜನಕ್ಕೆ ಯಾವುದೇ ತೊಂದರೆ ಇಲ್ಲ, ಅವರು ಒಂದು ನಮ್ಗೆ ಭಾಳ ಸಪೋರ್ಟ್ ಭಾಳ. ಹಾಗೆ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಒಂದೊಂದು ಊರು ಒಂದೊಂದು ಜನಕ್ಕೆ ಒಂದೊಂದು ಒಬ್ಬರು ಪಾಯಸ, ಒಬ್ರು ಹುಳಿ, ಒಬ್ರು ಅನ್ನ ಸಾಂಬಾರು ಅಂತ ಒಂದೊಂದು ನೇಮಿಸಿದ್ದೀವಿ. ಅದೇ ರೀತಿ ನಮ್ಮೂರವರು ಮೇಲುಸ್ತುವಾರಿ ಎಲ್ಲ ಹಾಕೋದು, ಏನು ಬೇಕು ತಂದು ಕೊಡೋದು, ಇದನ್ನೆಲ್ಲ ಮಾಡೋ ಅಂತ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ ಅಂತ ನಡೆಸ್ತಾ ಇದ್ದೀವಿ. ಹಾಗೆ ನಾವು ಹಾಗೇನೆ ಈ ಸಾರಿ ಸಾಮಾನ್ಯಕ್ಕೆ ಇಷ್ಟೊಂದು ಜನ ನಿರೀಕ್ಷೆ ಇಟ್ಕೊಂಡಿಲ್ಲ. ಯಾಕಂದ್ರೆ ಪಕ್ಕದ ಹಳ್ಳಿಲೆಲ್ಲ ಮಾಡ್ತಾರೆ, ಯಡೂರು, ಮಂಗಲ, ನಾವು ಮತ್ತು ಇದು ಕಂದಳ್ಳಿ, ಹಾಗೆ ಕುಂತೂರು ಬೆಟ್ಟ ಅವು ಮತ್ತೆಲ್ಲ ಕಡೆ ಮಾಡ್ತಾರೆ. ಆದ್ರೂ ನಮ್ಮಲ್ಲಿ ಏನಪ್ಪ ಅಂದ್ರೆ ವಿಶಾಲವಾದ ಜಾಗ ಇರೋದ್ರಿಂದ ಜನ ನಮ್ಗೆ ಮರಳಿ ಬಂದ್ರೆ ಉತ್ತಮವಾದ ರೀತಿಲಿ ಮ ಎಲ್ಲ ಪ್ರಸಾದ ಐತೆ ಅಂತೇಳಿ ಇಲ್ಲಿ ನಮ್ಗೆ ಒಂದು ಕಂದು ಸಾವಿರ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಬರ್ತಾದ. ಈ.
ಸದ್ಯಕ್ಕೆ ಇನ್ನು ಮುಂದೆ ನಾವು ಹೆಚ್ಚಿನ ರೀತಿ ಮಾಡಬೇಕು. ಹಾಗೆ ಸರಿ ಒಂದು ನಮ್ಗೆ ಒಂದು ಭವನ ಆಗದ, ನಮ್ಮ ಎಂ ಕೆ ಸಾಹೇಬ್ರು ಒಂದು ಕೋಟಿ ಹಾಕೊಟ್ಟಾರ. ಇದು ಕಳೆದ ಮೇಲೆ ಉದ್ಘಾಟನೆ ಮಾಡಬೇಕು. ಅವರು ಬಂದು ಹೋಗಾರ, ಉಸ್ತುವಾರಿ ಅವರು ಅವರು ಮತ್ತು ನಮ್ಗೆ ಎಂ ಪಿ ಅವರು ಸಂಬಂಧಪಟ್ಟರಲ್ಲ. ಇವತ್ತು ಭಾಳ ಉತ್ತಮ ರೀತಿಯಲ್ಲಿ ಮೂರನೇ ತಾರೀಕು ನಮ್ಮ ಮಲ್ಮೂಳ ಮಠದ ಬುದ್ಧಿಯವ್ರ ಮುಖಾಂತರ ಒಂದು ಹೊಲಾಸ ಕಾರ್ಯಕ್ರಮ ಇತ್ತು. ನಾಲ್ಕನೇ ತಾರೀಕು ವಾಟಾಳ ಬುದ್ಧಿಯವರಿಂದ ಒಂದು ಅನ್ನದಾನ ಅವ್ರ ಉದ್ಘಾಟನೆ ಮಾಡೋ ಕಾರ್ಯಕ್ರಮ ಇತ್ತು. ಎರಡು ಕಾರ್ಯಕ್ರಮ ತೀರಿ ಇವತ್ತು ಲಕ್ಷಾಂತರ ಬಂದು ಬಹಳ ಉತ್ತಮ ರೀತಿ ಮಹಿಳೆಯ ಕೌಂಟ್ ಬೇರೆ ಮತ್ತು ಪುರುಷರ ಕೌಂಟ್ ಬೇರೆ ಮಾಡಿದ್ದೀವಿ. ಅದೇ ರೀತಿ ಎಲ್ಲ ಸಹಕಾರ ಕೊಟ್ಟು ಪೊಲೀಸಲ್ಲಿ ನಿಂತ್ಕೊಂಡು ನಮ್ಗೆ ಒಳ್ಳೆ ರೀತಿ ಉತ್ತಮ ರೀತಿ ಕೆಲಸ ಮಾಡ್ತದೆ. ಹಾಗೇನೋ ಒಂದು ನಾವು ಬೆಟರ್ ರೀತಿ ಮಾಡ್ಬೇಕು ಅಂತ ಬಹಳ ಆಸೆ ಅದ. ತಮ್ಮ ಮಾಧ್ಯಮದವರು ಜನಕ್ಕೆ ತಿಳಿಸಿ ಒಂದು ಪ್ರಹಾರ ಅಂತ ಮಾಡ್ತಾ ಇದ್ವಿ. ಸುತ್ತ ನೋಡಿ ನಿಮಗೆ ಕಾಣ್ತಾ ಇದೆ, ಅದೆಲ್ಲ ಇದು ಮಾಡಿ ಇವತ್ತು ನೆನ್ನೆ ಒಂದು ನಲವತ್ತು ಚದರಡಿ ಕಾಂಕ್ರೀಟ್ ಹಾಕ್ಸಿದ್ವಿ ಮೊನ್ನೆ ಹಬ್ಬ ಹಬ್ಬ ಮೂರು ದಿನ ಅದು. ಈ ಪುನಃ ಅದು ಇನ್ನೂ ಒಂದು ಅರವತ್ತು ಚದರ ಉಳಿದದ. ಅದಕ್ಕೆ ತನುಮನ ಧನ ಸಹ ಮಾಡೋರು ಬಂದು ಟೆಸ್ಟ್ ಕೊಟ್ಟು ಆಗ ಅವ್ರು ಹತ್ತು ಸಾವಿರ ರೂಪಾಯಿ ಮೇಲೆ ಕೊಟ್ಟರಲ್ಲ ಒಂದು ಬೋರ್ಡ್ಗೆ ಅವ್ರ ಹೆಸರು ಹಾಕ್ತಾ ಇದ್ದೀವಿ. ಅದು ಉತ್ತಮ ರೀತಿ ಅದು ಕಾರ್ಯ ಸಾಗ್ತದೆ. ಮುಂದುಳಿ ತಮ್ಮ ಮಾಧ್ಯಮಗಳು ಜನಕ್ಕೆ ತಿಳಿಸಿ ಇಂಥ ಎಲ್ಲ ಕಾರ್ಯಕ್ರಮ ನಡೆಯಕ್ಕೆ ಒಳ್ಳೇದು ಮಾಡ್ಕೊಡ್ತೀವಿ. ತಮಗೂ ವಂದನೆಗಳು. ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಕ್ಕಪಕ್ಕದ ಗ್ರಾಮಸ್ಥರುಗಳ ಸಂತೆಮಳ್ಳಿ ಗ್ರಾಮಕ್ಕೆ ಎಲ್ಲರಿಗೂ ವಂದಿಸ್ತಾ ನಾನು ಮಾಡ್ತೀನಿ.
ನಡೀತಾ ಇದೆ. ಇದು ಹತ್ತೊಂಬತ್ತನೇ ವರ್ಷದ ಆರಂಭ ಮಹೋತ್ಸವ. ಇವತ್ತು ಸುಮಾರು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಜನ ಇಲ್ಲಿ ಅನ್ನ ಸಂತೆ ಸುತ್ತಾಗದ ಇವತ್ತು ಅನ್ನ ಮತ್ತು ಏನ್ ಎಲ್ಲ ಮತ್ತು ದಾಸ ಇದು ಮಹದೇಶ್ವರ ಬೆಟ್ಟದ ಮಹದೇಶ್ವರ ಬೆಟ್ಟ ಸಂತೆ ಅಂದ್ರೆ ಅಷ್ಟು ಫೇಮಸ್ ಇದು. ವರ್ಷ ಪ್ರತಿ ಪೌರ್ಣಿಮೆಗಂತೂ ಇದೇ ಇರುತ್ತೆ. ಆದ್ರಿಂದ ಕೂಡ ಹೆಚ್ಚಿನ ಮಟ್ಟದಲ್ಲಿ ಬಂದು ಪ್ರಸಾದನ ಸ್ವೀಕರಿಸಬೇಕು. ಇನ್ನೂ ಸಾಯಂಕಾಲ ಆಟ ಗಂಟು ಪ್ರತೀತದೆ. ಆದ್ರಿಂದ ಎಲ್ಲಾ ಜನತೆಗಳನ್ನ ಕೇಳ್ಕೊಳ್ಳೋದೇನೆಂದ್ರೆ ಮಂಡಳಿ ಪ್ರಕಾರ ಎಲ್ಲ ಬಂದು ಆ ಪ್ರಸಾದ ದೇವರ ಪಾತ್ರರಾಗಬೇಕೆಂದು ಕೇಳ್ಕೊಳ್ತೇವೆ. ಮತ್ತು ಇಲ್ಲಿ ಸಹಕರಿಸಿದಂತ ಅಡುಗೆಯವರು, ಆಮೇಲೆ ರಕ್ಷಣಾ ಮಂಡಳಿಯವರು ಮತ್ತು ಪತ್ರಕರ್ತರು, ಮಾಧ್ಯಮ ಮಿತ್ರರು ಎಲ್ಲರಿಗೂ ಮತ್ತು ಎಲ್ಲ ಆ ಸುತ್ತಮುತ್ತಲ ಗ್ರಾಮಸ್ಥರುಗಳು ಬಂದು ಎಲ್ಲವನ್ನು ವಹಿಸ್ಕೊಂಡಿದ್ದಾರೆ. ಅನ್ನ, ಸಾಂಬಾರ್, ಪಾಯಸ, ಹುಳಿ ಒಂದು ಊರೂರುಗಳೇ ಸೇರ್ಕೊಂಡು ಸೇರ್ಕೊಂಡು ಅವರವರೇ ಸ್ವಯಂ ಪ್ರೇರಿತವಾಗಿ ಮಾಡಿ ಈ ಕಾರ್ಯಕ್ರಮವನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ಯಾರು ಕಂಡರಿರದಂತ ಒಂದು ವ್ಯವಸ್ಥೆ. ಆದ್ರಿಂದ ಇದು ಮಹದೇಶ್ವರನ ಕೃಪೆ, ಆ ದೇವರ ಕೃಪೆಯಿಂದ ಬಂದ್ ಮಾಡ್ತಾ ಇರೋದು. ಯಾರು ಬನ್ನಿ, ನೀವು ಬನ್ನಿ, ತಾವು ಬನ್ನಿ, ಯಾರನ್ನು ಯಾರು ಬನ್ನಿ. ಆದ್ರಿಂದ ಇದು ಮಹದೇಶ್ವರನ ಎರಡನೇ ಮಹದೇಶ್ವರ ಬೆಟ್ಟದ ಆ ಚಿಹ್ನೆ ಗೊತ್ತಾಗ್ತದೆ ಇದರಿಂದ. ಆದ್ರಿಂದ ಎಲ್ಲಾ ಬಂದು ಪ್ರಸಾದ ವಿನಿಯೋಗ ಮಾಡ್ಬೇಕು ಅಂತ ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ತಾರೆ.
ಹೇಳಬೇಕು ಅಂತಂದರೆ ಸಂತೆಮರಳಿನಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ ತುಂಬ ಇತಿಹಾಸ ಉಳ್ಳಂಥ ದೇವಸ್ಥಾನ. ಮಹದೇಶ್ವರನ ಬೆಟ್ಟ ಬಿಟ್ಟರೆ ಎರಡನೇದು ಇದು. ಕಳೆದ ಹತ್ತೊಂಬತ್ತು ವರ್ಷದಿಂದ, ನನಗೆ ತಿಳಿದ ಮಟ್ಟಿಗೆ ಕಳೆದ ಹತ್ತೊಂಬತ್ತು ವರ್ಷದಿಂದನೂ ಸಹ ತುಂಬ ಪ್ರಸಿದ್ಧಿಯಾಗಿ ನಡ್ಕೊಂಡ್ ಬರ್ತಾ ಇದೆ. ದಿನೇ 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 ಜನಸಂಖ್ಯೆನೂ ತುಂಬ ಜಾಸ್ತಿ ಆಗಿದೆ, ಭಕ್ತಾದಿಗಳ ಸಂಖ್ಯೆನೂ ತುಂಬ ಜಾಸ್ತಿ ಆಗ್ತಾ ಇದೆ. ಮತ್ತು ಅವ್ರ ಇಷ್ಟಾರ್ಥಗಳೇನೇನಿದೆ, ಕಷ್ಟ ಕಾರ್ಪಣ್ಯಗಳೆಲ್ಲ ಸಹ ತುಂಬ ಚೆನ್ನಾಗಿ ನೆರವೇರ್ತಾ ಇದೆ. ಆದ್ದರಿಂದ ಭಕ್ತಾದಿಗಳು ಇಲ್ಲಿ ತುಂಬ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಬೆಳಗ್ಗೆ ಅಮಾವಾಸ್ಯೆ ಇದ್ದದ್ರಿಂದ ಬೆಳಗ್ಗೆ ಎರಡು ಗಂಟೆಗೆ ಅಭಿಷೇಕ ಪ್ರಾರಂಭ ಆಗಿರೋದ್ರ ಅಭಿಷೇಕ ಎರಡು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆವರೆಗೂ ಅಭಿಷೇಕ ನಡೆಯಿತು. ಆ ನಂತರ ಭಕ್ತಾದಿಗಳು ಬರೋದಕ್ಕೆ ಪ್ರಾರಂಭ ಆದರು. ಆ ನಂತರ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮತ್ತೆ ನಮ್ಮ ವಾಟಾಳ ಸ್ವಾಮೀಜಿಗಳು ಬಂದು ಅನ್ನದಾಸೋಹಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅವರು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದನೂ ಸಹ ಇದರ ಬಗ್ಗೆ ತುಂಬ ಕಾಳಜಿ ವಹಿಸಿ ಶ್ರದ್ಧೆಯಿಂದ ಬಂದು ಭಾಗವಹಿಸ್ತಾ ಇದ್ದಾರೆ ಒಂದು. ಆಮೇಲೆ ಈ ಸಂತೆಮರಳಿ ಗ್ರಾಮಸ್ಥರು ತುಂಬ ಶ್ರದ್ಧೆ ಮತ್ತು ಬಹಳ ಭಕ್ತಿಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಸಹ ನನಗೆ ತಿಳಿದ ಮಟ್ಟಿಗೆ ನೆರವೇರಿಸ್ತಾ ಇದ್ದಾರೆ. ಆದ್ದರಿಂದ ರಾಜಕೀಯ ಮುಖಂಡರುಗಳು ಸಹ ಇದರ ಬಗ್ಗೆ ಹೆಚ್ಚಿನ ಆಸಕ್ತಿ ಕೊಟ್ಟು ಇದರ ಬಗ್ಗೆ ಸ್ವಲ್ಪ ಏನೇನು ಮುಂದೆ ನೆಕ್ಸ್ಟು ಇದು ಇನ್ನೂ ಡೆವಲಪ್ಮೆಂಟ್ಸ್ ಅಭಿವೃದ್ಧಿ ಆಗೋದಕ್ಕೆ ಏನೇನು ಬೇಕು ಅವರು ಪ್ರೋತ್ಸಾಹನೂ ಸಹ ತುಂಬ ಅಗತ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಮಹಾದೇವ ಆರಾಧ್ಯ ಸ್ವಾಮಿಗಳು. ನಾನು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಎಂಬತ್ತು ಕ್ವಿಂಟಲ್ ಅಕ್ಕಿ.
ಎಂಬತ್ತು ಕ್ವಿಂಟಾಲ್ ಅಕ್ಕಿನಲ್ಲಿ ಅನ್ನಪ್ರಸಾದ ನಡೀತದೆ ಇವತ್ತು. ಅದಂತೂ
ಸರಿ, ಸುಮಾರು ಎಷ್ಟು ಸಾವಿರ ಜನ ಊಟ ಮಾಡ್ಬೋದು?
ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನದ ಮೇಲೆ ಊಟ ಮಾಡ್ತಾರೆ.
ಎಂಬತ್ತು ಲಕ್ಷ ಎಂಬತ್ತು ಎಂಬತ್ತು ಮೇಲೆ.
ಎಂಬತ್ತು ಸಾವಿರ ಜನದ ಮೇಲೆ ಮೇಲೆ ಊಟ ಮಾಡ್ತಾರೆ.
ಪ್ರತಿ ವರ್ಷ ಜನಸಂಖ್ಯೆ ಜಾಸ್ತಿ ಆಗುತ್ತೆ.
ನೈಟೇ ನೈಟೇ ಒಂದು ಹತ್ತು ಸಾವಿರ ಜನ ಊಟ
ನೈಟೇ ಒಂದು ಹತ್ತು
ನೈಟೇ
ಮಾಡ್ತಾರೆ.
ಸಾವಿರ ಜನ, ಇಪ್ಪತ್ತು ಸಾವಿರ
ಒಂದು ಇಪ್ಪತ್ತು ಸಾವಿರ ಜನ.
ಹತ್ತು ಸಾವಿರ ಜನ ಊಟ.
ಜನ ಊಟ ಮಾಡಿದ್ದಾರೆ ರಾತ್ರಿ. ಇವತ್ತು ಒಂದು ಎಂಬತ್ತರಿಂದ ಎಂಬತ್ತೈದು ತೊಂಬತ್ತು ಸಾವಿರ ಜನ ಅಪ್ರಾಕ್ಸಿಮೇಟ್, ಅದಕ್ಕಿಂತ ಜಾಸ್ತಿನೇ ಇರ್ಬೋದು ಅನ್ಕೊಂಡಿದ್ದೀನಿ.
ಆರು ಗಂಟೆ ಗಂಟು ಆರು ಗಂಟೆ ಇರ್ತದೆ.
ಆರು ಗಂಟೆಯಿಂದ ಆರು ಗಂಟೆವರೆಗೂ ನಡೀತದೆ, ಆರು ಗಂಟೆವರೆಗೂ ನಡೀತದೆ. ಸದ್ಯಕ್ಕೆ ಮಳೆನೂ ಸಹ ಇವತ್ತು ಸ್ವಲ್ಪ ವಹಿಸ್ಕೊಟ್ಟಿದೆ, ಅದೊಂದು ಬಹಳ ಪುಣ್ಯದ ಕೆಲಸ.
ಇವತ್ತಿಲ್ಲ, ವಹಿಸ್ಕೊಟ್ಟದೆ ಮೊನ್ನೆ ಅಂತ.
ಆಮೇಲೆ ಸುತ್ತಮುತ್ತ ಹಳ್ಳಿಯವರು ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ
ತುಂಬಾ ಸುತ್ತಮುತ್ತ ಬಸವಟ್ಟಿ, ಹೊಸೂರು,
ಎಲ್ಲ
ಅಕ್ಕಪಕ್ಕ ಹೆಗ್ಗೋಡಿಪುರ,
ದೇಸೂರು, ಹೆಗ್ಗಡಿಪುರ, ಯಲಕೂರು,
ಅಕ್ಕಪಕ್ಕ ಗ್ರಾಮಸ್ಥರು ಸಹ
ಯಲಗೂರು,
ಹೆಗ್ಗೋಡಿ
ಇದ್ರ ಬಗ್ಗೆ
ಹೆಗ್ಗೋಡಿ
ಎಲ್ಲ ಎಲ್ಲ ಸಪೋರ್ಟ್ ಮಾಡ್ತಾರೆ
ತುಂಬಾ ಭಾಗವಹಿಸ್ತಾ ಇದ್ದಾರೆ,
ಸಪೋರ್ಟ್ ಮಾಡ್ತಾರೆ.
ತುಂಬಾ ಇಲ್ಲಿ.
ಮಾಡ್ತಾ ಇದ್ದಾರೆ.
ಇಲ್ಲಿ ಹತ್ತೊಂಬತ್ತು ವರ್ಷಗಳಿಂದ ಮಹದೇಶ್ವರ ಒಂದು ಸಂತೆಯಲ್ಲಿ ಅಭಿಷೇಕ ಜಾತ್ರೆ ನಡೆದ ಹತ್ತೊಂಬತ್ತು ವರ್ಷದಿಂದ ನಡೆಸ್ತಾ ಇದ್ದೀವಿ. ಇದನ್ನ ಸುತ್ತಮುತ್ತ ಹಳ್ಳಿಗಳಿಂದ ತುಂಬಾ ಜನರು ಅವರು ಬೆಳೆದಂತ ದವಸ ಧಾನ್ಯ ತರಕಾರಿಗಳನ್ನೆಲ್ಲ ಇಂದು ಈ ಮಾಡ್ತೀವಲ್ಲ ಜ ತಂದು ಕೊಡ್ತಾರೆ. ಸುಮಾರು ಐವತ್ತು ಸಾವಿರ ಜನ ಊಟ ಮಾಡುವಷ್ಟು ಅನ್ನ ಸಂತರ್ಪಣೆ ಇಲ್ಲಿ ನಡೆಯುತ್ತೆ ಪ್ರತಿ ವರ್ಷ. ಈ ಪ್ರತಿ ವರ್ಷ ಈ ಅಮಾವಾಸ್ಯೆಯಲ್ಲಿ ಐವತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಇಲ್ಲಿ ತುಂಬಾ ಅಕ್ಕಪಕ್ಕದ ಊರುಗಳಿಂದ ತುಂಬಾ ಜನ ಬಂದು ಇಲ್ಲಿ ಸೇರಿ ತುಂಬಾ ಪ್ರೋತ್ಸಾಹಿಸಿ ಇದನ್ನ ಇನ್ನೂ ಜಾಸ್ತಿ ಜನ ಬಂದು ಇದನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ವರ್ಷ ಅಂತೂ ತುಂಬಾ ಜನ ಇನ್ನೂ ಜಾಸ್ತಿ ಆಗಿದೆ. ಪ್ರತಿ ವರ್ಷ ನಮ್ಮಲ್ಲಿ ಜನ ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗಲ್ಲ. ಪ್ರತಿ ತಿಂಗಳ ಪ್ರತಿ ವರ್ಷ ಅನ್ನ ಸಂತರ್ಪಣೆ ಜಾಸ್ತಿ ಆಗುತ್ತೆ. ಎಲ್ಲಾ ಕಡೆಯಿಂದನೂ ಜನ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆದು ಇಲ್ಲಿ ಹೋಗ್ತಾರೆ.
ಮತ್ತೆ ಭೀಮನವಾಸ ಹಿಂದಿನ ದಿನದಿಂದನೂ ಅನ್ನಪ್ರಸಾದ ಕಾರ್ಯಕ್ರಮ.
ಹೌದು, ಭೀಮನ ಹಿಂದಿನ ದಿನ ನೈಟು ಎಲ್ಲ ಎಲ್ಲ ಸುತ್ತಮುತ್ತಲ ಹಳ್ಳಿಗಳ ಜನಗಳಿಗೆ ಸಾಯಂಕಾಲ ಪ್ರಸಾದ ಇರುತ್ತೆ, ಬಾತ್ ಮಾಡಿಸ್ತಿರ್ತಾರೆ.
ಮೂರು ದಿವಸ ಅಂತಲ್ಲ, ಮೂರು ದಿವಸ.
ಒಂದು ಹತ್ತು ಸಾವಿರ ಜನ ಬಂದು ಊಟ ಮಾಡಿ ಹೋಗ್ತಾರೆ. ಮತ್ತೆ ಬೆಳಗ್ಗೆ ಮತ್ತೆ ಇದು ಅನ್ನ ಸಂತರ್ಪಣೆ ಇರುತ್ತೆ.
ಮತ್ತೆ ಇಲ್ಲಿಗೆ ಅತಿಥಿಗಳಾಗಿ ಪೂಜ್ಯರು ಬರ್ತಾರೆ. ಎಲ್ಲೆಲ್ಲಿ ಪೂಜ್ಯರು ಬರ್ತಾರೆ?
ಮಲ್ಲನಮೂಲೆ ಬುದ್ಧಿಯವರು ಪೂಜ್ಯರಾಗಿ ಬರ್ತಾರೆ, ಮುಡುಕಲ್ಪುರದ ಬುದ್ಧಿಯವರು ಬರ್ತಾರೆ,
ಹಾ.
ಆಲಳ್ಳಿ ಮಠ
ಆಳಳ್ಳಿ ಮಠದ ಬುದ್ಧಿಯವರು ಬರ್ತಾರೆ, ತುಮ್ ವಾಟಾಳ್ ಬುದ್ಧಿಯವರು ಬರ್ತಾರೆ, ನಗರದ ಬುದ್ಧಿಯವರು ಬರ್ತಾರೆ, ಮರಯಾಲ ಬುದ್ಧಿಯವರು ಬರ್ತಾರೆ.
ನಗರ ಪೂಜಾರಿ ಮರ ಎಲ್ಲ ಪೂಜೆ ಬರ್ತಾರೆ.
ಬಾ, ಇವರು ಬರ್ತಾರೆ ಮಾತಾಡ್ತಾರೆ.
ಎಲ್ಲರಿಗೂ ಆಹ್ವಾನ ನೀಡಿರ್ತಾರೆ. ಎಲ್ಲ ಬಂದು ಅವರೇ ಭಕ್ತರಿಗೆ ಪೂಜೆ ಮಾಡಿ ಹೋಗ್ತಾರೆ. ಅಲ್ಲಿಗೂ ಅಷ್ಟೇ ಮಲ್ಲನಮೂಲೆ ಬುದ್ಧಿಯವರು ದಾಸೋಹಕ್ಕೆ ಅವರೇ ಬಂದು ಒಲೆ ಹಸೋದು
ಅವರೇ ಬಂದು ಒಲೆ ಹಸೋದಲ್ಲಿ
ಒಲೆ ಅವರು ಒಲೆ
ಪ್ರತಿ ವರ್ಷ.
ಪ್ರತಿ ವರ್ಷ ಅವರೇ ಬಂದು ಒಲೆ ಹಸಿ ವಾಟ ಪೂಜಾರಿ ಬಂದು ಬೆಳಿಗ್ಗೆ ಬಂದು ಅವರು
ಹಾಸ್ಬಿಟ್ಟು ಹೋದ್ರೆ.
ಅನ್ನ.
ಅನ್ನದಾನಿಗೆ ಇದು ಮಾಡ್ತಾರೆ.
ಓಕೆ.